ಇವತ್ತು ತುಂಬ ಆರೋಗ್ಯಕರವಾದ ಒಂದು ಚಟ್ನಿ ಪುಡಿ. ಇದನ್ನು ನೀವು ಹೆಚ್ಚಾಗಿ ಮಾಡಿರಲ್ಲ, ಬಟ್ ಇದೇ ರೀತಿ ಚಟ್ನಿ ಮಾಡ್ಬೋದಾ ಅಂತ ನಿಮಗೆ ಅನಿಸುತ್ತೆ. ಹೌದು ಫ್ರೆಂಡ್ಸ್, ಹಾರ್ಸ್ ಗ್ರಾಮ್. ಹಾರ್ಸ್ ಗ್ರಾಮ್ ಅಂದರೆ ಈ ಹುರುಳಿಕಾಳಿನ ಚಟ್ನಿ ಪುಡಿ ಮನೆಯಲ್ಲೇ ನೀವು ಈ ರೀತಿ ಮಾಡಿ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ರಿಗೂ ಡೈಲಿ ಊಟದ ಜೊತೆ ಕೊಡ್ತಾ ಬನ್ನಿ. ಹಾರ್ಸ್ ಗ್ರಾಮ್ ಹಾರ್ಸಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಈ ಹುರುಳಿಕಾಳಲ್ಲಿ ಇದೆ. ಹಾಗಾಗಿ ಇದಕ್ಕೆ ಹಾರ್ಸ್ ಗ್ರಾಮ್ ಅಂತ ಕೂಡ ಕರೀತಾರೆ ಅಲ್ವಾ. ಹಾಗಾಗಿ ಈ ಹುರುಳಿಕಾಳಲ್ಲಿ ತುಂಬಾ ಶಕ್ತಿ ಇದೆ. ಇದನ್ನು ಮಕ್ಕಳು ಹೆಚ್ಚಾಗಿ ತಿನ್ನಲ್ಲ ಪಲ್ಯ ಗಿಲ್ಯ ಮಾಡಿದರೆ. ಹಾಗಾಗಿ ಈ ರೀತಿ ಚಟ್ನಿ ಪುಡಿ ಮಾಡಿ ನೋಡಿ. ಇಲ್ಲಿ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಈ ಹುರುಳಿಕಾಳು. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳಿ. ಅಂದರೆ ಕೆಲವೊಂದು ಸಲ ತುಂಬ ಗಲೀಜಿದ್ದರೆ ಒಂದು ಸಲ ವಾಶ್ ಕೂಡ ಮಾಡ್ಕೋಬೋದು. ನನಗೆ ಯಾಕೋ ಇದು ಸ್ವಲ್ಪ ಸ್ವಲ್ಪ ಧೂಳು ಜಾಸ್ತಿ ಅನ್ನಿಸ್ತು, ಹಾಗಾಗಿ ನನಗೆ ಯಾಕೋ ಇದು ತೊಳ್ಕೊಬೇಕು ಅಂತ ಅನ್ನಿಸ್ತು. ಅಕಸ್ಮಾತ್ ತುಂಬ ಕ್ಲೀನ್ ಇತ್ತಂದರೆ ಒಂದು ಹಸಿ ಬಟ್ಟೆಯಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ರಬ್ ಮಾಡಿಬಿಟ್ಟು ಕೂಡ ನೀವು ಹುರ್ಕೋಬೋದು. ಬಟ್ ನನಗಿದು ಸ್ವಲ್ಪ ಸ್ವಲ್ಪ ಧೂಳು ಜಾಸ್ತಿ ಅನ್ನಿಸ್ತಾ ಇದೆ. ಹಾಗಾಗಿ ಇದನ್ನು ನಾನು ಒಂದು ಬಟ್ಲಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ವಾಶ್ ಮಾಡ್ಕೋಬೇಕು ಅಂತ. ನೋಡಿ, ಇದನ್ನು ನಾನೀಗ ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಅದರ ಧೂಳು ಮತ್ತು ಏನು ಗಲೀಜಿರುತ್ತಲ್ಲ ಎಲ್ಲ ಹೋಗುತ್ತೆ. ಹಾಗಾಗಿ ಏನೇ ಇರಲಿ, ನಾವು ಏನೇ ಮಾಡಿದರೂ ಸ್ವಲ್ಪ ಆರೋಗ್ಯವಾಗಿ ಸ್ವಲ್ಪ ಚೆನ್ನಾಗಿ ಮಾಡಿದ್ರೇ ಒಳ್ಳೆಯದು. ಆರೋಗ್ಯವಾಗಿರಬೇಕು ಮತ್ತು ಹೈಜಿನಿಕ್ ಕೂಡ ಇರಬೇಕು. ನೋಡಿ, ನನಗೆ ತೊಳೆದ ನಂತರ ಎಷ್ಟು ಚೆನ್ನಾಗಿ ನನಗೆ ಅಂದರೆ ಚೆನ್ನಾಗಿ ಕ್ಲೀನ್ ಅನಿಸ್ತು ನನಗೆ. ಹಾಗಾಗಿ ಒಂದು 2-3 ಟೈಮ್ ನೀರು ಹಾಕಿ ತೊಳೆದು ಎಲ್ಲ ನೀರೆಲ್ಲ ತೆಗೆದು, ಈಗ ತುಂಬ ಬಿಸಿ ಇದೆ ಹಂಚು, ಕಾದಿರೋ ಹಂಚಲ್ಲಿ ಈ ಹಾರ್ಸ್ ಗ್ರಾಮ್ ಅಥವಾ ಈ ಹುರುಳಿಕಾಳನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಚೆನ್ನಾಗಿ ಇದು ಸ್ವಲ್ಪ ಹಾರ್ಡ್ ಇರುತ್ತೆ, ಅಂದರೆ ಸ್ವಲ್ಪ ನಿಧಾನಕ್ಕೆ ಹುರ್ಕೋಬೇಕು. ಮತ್ತು ಚಟ್ನಿ ಪುಡಿ ಮಾಡಿದಾಗ ಕೂಡ ಅಷ್ಟೇ ಸ್ವಲ್ಪ ಚೆನ್ನಾಗಿ ಇದನ್ನ ರುಬ್ಕೋಬೇಕು ನಾವು. ಹಾಗಾಗಿ ಇದನ್ನು ಚೆನ್ನಾಗಿ ಒಂದು ಲೋ ಮೀಡಿಯಮ್ ಫ್ಲೇಮಲ್ಲೇ ನಿಧಾನಕ್ಕೆ ಹುರ್ಕೋಬೇಕು. ಸುಮ್ಮನೆ ಹೈ ಫ್ಲೇಮಲ್ಲಿಟ್ಟು ಜಾಸ್ತಿ ಹುರ್ಕೊಂಡು ಕಪ್ಪು ಮಾಡೋಕ್ಕೆ ಹೋಗಬೇಡಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಅದು ಹೇಳಿದ್ನಲ್ವ, ತುಂಬ ಶಕ್ತಿದಾಯಕ ಒಂದು ವಸ್ತು ಇದು. ಅಂದರೆ ಈ ಕಾಳು ತುಂಬ ಶಕ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ಅವಾಗವಾಗ ನಾವು ಇದನ್ನು ಹುರುಳಿಕಾಳು ನೆನೆಸಿಬಿಟ್ಟು ಮೊಳಕೆ ತೆಗೆಸಿ ಇದರ ಪಲ್ಯ ಮಾಡಿದ್ರಂತೂ ಇನ್ನೂ ಒಳ್ಳೆಯದು. ಆದರೆ ಮಕ್ಕಳು ಅದನ್ನು ಹೆಚ್ಚಾಗಿ ತಿನ್ನಲ್ಲ. ಹಾಗಾಗಿ ನಾನು ಮಕ್ಕಳಿಗೋಸ್ಕರ ಎಲ್ರಿಗೋಸ್ಕರ ಎಲ್ಲ ಡೈಲಿ ತಿನ್ಬೋದು ಈ ರೀತಿ ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ರೆ. ಯಾರಿಗೂ ಗೊತ್ತೇ ಆಗಲ್ಲ ಇದು ಹುರುಳಿಕಾಳಿನ ಚಟ್ನಿ ಪುಡಿ ಅಂತ. ಆದರೆ ರುಚಿ ಮಾತ್ರ ಸೂಪರ್ ಇರುತ್ತೆ. ಮಕ್ಕಳಿಗೆ, ದೊಡ್ಡೋರಿಗೆ ಮತ್ತು ಎಲ್ರಿಗೂ ಒಳ್ಳೆಯದಿದು. ಹಾಗಾಗಿ ತುಂಬಾ ಒಂದು ಆರೋಗ್ಯಕರವಾದ ಚಟ್ನಿ ಪುಡಿ ಅಂತ ಹೇಳ್ಬೋದು. ಮತ್ತು ಈಗ ಸಮ್ಮರ್ ಸ್ಟಾರ್ಟ್ ಆಯಿತು, ಹಾಲಿಡೇ, ಎಲ್ಲರೂ ಊರಿಗೆ ಹೋಗ್ತಿರ್ತೀವಿ ಅಲ್ವಾ. ಹಾಗಾಗಿ ಸ್ವಲ್ಪ ಆರೋಗ್ಯಕರವಾದ ಚಟ್ನಿ ಪುಡಿ ನಾವು ಮಾಡಿಟ್ಬಿಟ್ರೆ ಇದನ್ನು ಮನೆಯಲ್ಲಿ ಎಲ್ಲರೂ ತಿಂತಾರೆ. ಕೆಲವೊಂದು ಸಲ ಅಡುಗೆ ಮಾಡೋಕ್ಕಾಗದೇ ಇದ್ದಾಗ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅಥವಾ ರೊಟ್ಟಿ ಚಪಾತಿಗೆ ಅಥವಾ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂತಾಯಿದ್ದರೆ ಯಾವ ಪಲ್ಯ ಸಾರೇ ಬೇಕಾಗಿರಲ್ಲ ಕೆಲವೊಂದು ಸಲ. ಹಾಗಾಗಿ ಈ ರೀತಿ ಕೂಡ ನಮಗೆ ಇದು ಯೂಸ್ ಆಗುತ್ತೆ ಮತ್ತು ತುಂಬ ಆರೋಗ್ಯಕರವಾದ ಚಟ್ನಿ ಪುಡಿ ಅಂತ ಹೇಳ್ಬೋದು. ನೋಡಿ, ಲೋ ಮೀಡಿಯಮ್ ಫ್ಲೇಮಲ್ಲಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಅಂದರೆ ಅದು ತುಂಬ ರುಚಿ ಬರಬೇಕಂದ್ರೆ ಹಸಿ ವಾಸನೆ ಹೋಗಬೇಕು, ಅದರ ಘಮ ಬರಬೇಕು. ಆ ರೀತಿಯಾಗಿ ನಿಧಾನಕ್ಕೆ ಇದನ್ನು ಹುರ್ಕೋಬೇಕಾಗತ್ತೆ. ಮತ್ತು ರುಚಿ ತುಂಬ ಚೆನ್ನಾಗುತ್ತೆ, ಎಷ್ಟೇ ತಿಂಗಳಗಟ್ಟಲೆ ಇಟ್ಟರೂ ಕೂಡ ಹಾಳಾಗಲ್ಲ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ನಾನು ಒಂದು 5 ನಿಮಿಷ ಇದನ್ನು ಹುರ್ಕೊಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ, ಈ ರೀತಿ ಕಲರ್ ಬರಬೇಕು. ಸ್ವಲ್ಪ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಈಗ ಸ್ವಲ್ಪ ರುಚಿ ಹೆಚ್ಚು ಮಾಡಲು ಸ್ವಲ್ಪ ಬೆಳ್ಳುಳ್ಳಿ ಅರ್ಧ ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಜೀರಿಗೆ, 3ರಿಂದ 4 ಸ್ಪೂನಷ್ಟು ಖಾರ ಕಡಿಮೆ ಇದೆ ಇದು, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ ಖಾರದ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಈ ರೀತಿಯಾಗಿ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿ ಡ್ರೈ ರುಬ್ಕೋಬೇಕು. ಇದನ್ನು ನಾವು ಚೆನ್ನಾಗಿ ಹುರಿದಿರ್ತೀವಿ ಮತ್ತು ಚೆನ್ನಾಗಿ ತೊಳೆದು ಕೂಡ ನಾನು ಇದನ್ನು ಹುರ್ಕೊಂಡಿದ್ದೆ. ಹಾಗಾಗಿ ತುಂಬ ರುಚಿಯಾಗಿರುತ್ತೆ, ತಿಂಗಳಗಟ್ಟಲೆ ಇಟ್ಟರೂ ಕೂಡ ಹಾಳಾಗಲ್ಲ. ಆವಾಗವಾಗ ನೀವು ಈ ರೀತಿ ಆರೋಗ್ಯಕರವಾದ ಚಟ್ನಿ ಪುಡಿ ನಮ್ಮ ಅಡುಗೆ ಮನೆಯಲ್ಲಿ ಇರಲೇಬೇಕು. ಕೆಲವೊಂದು ಸಲ ನಾವು ಅಡುಗೆ ಮಾಡದೇ ಇದ್ದಾಗ ಇದಂತೂ ತುಂಬಾ ಉಪಯುಕ್ತವಾಗಿ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಬ್ಯಾಚುಲರ್ಸ್ ಕೂಡ ಇದು ಈ ರೀತಿಯಾಗಿ ಮಾಡಿಟ್ಬಿಡಿ. ಆಫೀಸಿಗೆ ಹೋಗಿ ಬಂದ ತಕ್ಷಣ ಕೆಲವೊಂದು ಸಲ ಅಡುಗೆ ಮಾಡೋಕ್ಕಾಗದೇ ಇದ್ದಾಗಂತೂ ನೀವು ತುಪ್ಪ ಜೊತೆ, ಮೊಸರು ಜೊತೆ, ಬಿಸಿ ಬಿಸಿ ಅನ್ನ ಜೊತೆ ನೀವು ತಿನ್ಬೋದು. ಸೊ ಈಗ ನಾನು ಇದು ಸ್ವಲ್ಪ ಒಂದು ಬಟ್ಲಲ್ಲಿ ತೆಗೆದಿಡ್ತಾ ಇದ್ದೀನಿ. ಯಾವುದೇ ವಸ್ತು ನಾವೇನೇ ಇದ್ರೂ ಮಾಡಿದ್ರೂ ಬಿಸಿ ಬಿಸಿ ಯಾವುದೇ ಜಾರಲ್ಲಿ ಹಾಕಿ ಇಡಬಾರ್ದು, ಸ್ವಲ್ಪ ಅದು ಆರಲಿ. ಹಾಗಾಗಿ ಒಂದು ಬಟ್ಲಲ್ಲಿ ತೆಗೆದಿಡ್ತಾ ಇದ್ದೀನಿ. ಒಂದು 5 ನಿಮಿಷ ಬಿಟ್ಟು ನಂತರ ನಾನು ಏರ್ ಟೈಟ್ ಬಾಕ್ಸಲ್ಲಿ ಇದನ್ನು ಸ್ಟೋರ್ ಮಾಡಿ ಇಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇದರ ರುಚಿ, ಇದು ನೀವು ತಿಂದ ಮೇಲೇ ಇದರ ರುಚಿ ಗೊತ್ತಾಗುತ್ತೆ. ಹಾಗಾಗಿ ಮಿಸ್ ಮಾಡದೆ ನೀವು ಮಾಡಿ ಇಡಿ, ನಿಮಗೂ ಗೊತ್ತಾಗತ್ತೆ ಇಷ್ಟೊಂದು ಆರೋಗ್ಯಕರವಾದ ಈ ಚಟ್ನಿ ಪುಡಿ ಈ ರೀತಿ ಮಾಡ್ಬೋದಾ ಅಂತ. ಹಾಗಾಗಿ ಮಿಸ್ ಮಾಡದೆ ಮಾಡ್ತೀರಲ್ವ. ಯಾರೇ ಇರಲಿ ಇದರ ಚಟ್ನಿ ಪುಡಿಯು ಯಾವುದ್ರ ಚಟ್ನಿ ಪುಡಿ ಅಂತಲೇ ಗೊತ್ತಾಗಲ್ಲ, ಆದರೆ ರುಚಿ ಅಂತೂ ಸೂಪರಾಗಿರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ತಿಂತಾರೆ. ಹೆಣ್ಮಕ್ಳು ನೀವೇನಾದರೂ ಊರಿಗೆ ಹೋಗ್ತಾ ಇದ್ದರೆ ಈ ರೀತಿ ಮನೇಲಿ ಮಾಡಿಟ್ಬಿಡಿ, ಗಂಡು ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching, take care, bye.